ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದಕ್ಕೆ ಏನ್ ಬೇಕಾದ್ರೆ ಮಾಡಿ ಬಟ್ ಎಲ್ಲೋ ಕಡೆ ಅದು ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಂಬರ್ ಒನ್ ಹಾಗಾಗಿ ಅದು ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ವೇ ಇಲ್ಲ ಅದು ಸಿನಿಮಾ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕ್ಬೇಡಿ ಅದು ಎಲ್ಲಿ ಈ ತರ ಆದ್ರು ಅಂದ್ರೆ ಕಿರುಕುಳ ಅಂತ ಹೇಳ್ತೀರದು ಗಂಡು ಹೆಣ್ಣಿನ ಮಧ್ಯೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಾಸ್ಮೆಂಟ್ ಅದು ಅದು ಲೈಂಗಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಹರಸ್ ಮಾಡ್ತಿದ್ದಾರೆ ಸೆಕ್ಶುಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಸ್ವಇಚ್ಛೆಯಿಂದ ಒಂದು ಸಂಬಂಧ ಯಾರಿಗೆ ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಫೋರ್ಸ್ ಬಗ್ಗೆ ಮಾತಾಡ್ತಾರೆ ಖಂಡಿತ ತಪ್ಪು ಅದು ಎಲ್ಲಿ ನಡೆದ್ರು ಯಾವುದೇ ಕ್ಷೇತ್ರ ನಿಮ್ಮ ತರ ಜನಿಸಮ್ ಪೊಲೀಸ್ ಅಲ್ಲಿ ಎಲ್ಲರೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡ್ಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ವಾಶಲಿಸಿ ಅವರ ಸ್ಕಿಲ್ಸ್ಗೆ ಇರುವಂಥ ಸಂಬಳ ಕೊಡಲೇಬೇಕು ಮೂರನೇದು ಆತ್ಮಗೌರವಕ್ಕೆ ಯಾರಿಗೂ ಅದಕ್ಕೆ ಬರಲೇಬಾರದು ಯಾವುದೇ ಕ್ಷೇತ್ರ ಇದೆ ಸರಿ ಇನ್ಕ್ಲೂಡಿಂಗ್ ಸಿನಿಮಾ ಹಾಗಾಗಿ ಆ ಥರ ವಿಷಯ ಎಲ್ಲೇ ನಡೆದರೂ ಅದು ಪರವಾಗಿ ಯಾರು ಎದ್ದು ನಾವೆಲ್ಲೂ ಸಪೋರ್ಟ್ ಮಾಡೇ ಮಾಡಿದ್ವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಸಿ ಒಂದು ಸಮಾಜ ಆದಮೇಲೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಫಿಫ್ಟಿ ಪರ್ಸೆಂಟ್ ಹೆಂಗಸರು ತಿಳ್ಕೊಳ್ಳಿ ನೀವು ಈಕ್ವಲ್ ಇರ್ತಾರೆ ಆ ಥರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಳಿಂದ ನಮ್ಗೆ ಬರಬೇಕಾಗತ್ತೆ ಅದನ್ನ ಬರಬೇಕು ಅಂದ್ರೆ ಅವ್ರಿಗೆ ಕೊಡುವಂಥ ಗೌರವ ಕೊಡಲೇಬೇಕಾಗತ್ತೆ ಅವ್ರಿಗೆಲ್ಲೋ ಎಲ್ಲೋ ಕಡೆ ಅದು ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅದ್ರ ಡೌಟೇ ಇಲ್ಲ ನಂಬರ್ ಒನ್ ಹಾಗಾಗಿ ಅದು ಯಾರೇ ಇದ್ರೆ ಸರಿ ಇದು ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಥ್ರೋಯಿಂಗ್ ದ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನದ ನೀರಿನ ಬಿಸಾಕು ಮಗುನ ಬಿಸಾಕ್ಬಿಟ್ಟು ಇದು ಸಿನಿಮಾ ಅನ್ನೋದು ಈ ಒಂದು ಟ್ರೈಲರ್ ಎಷ್ಟು ಶ್ರಮ ಪಡ್ತೀವಿ ಗೊತ್ತೇನ್ರಿ ನಾವು ಒಂದು ಟ್ರೈಲರ್ಗೆ ಇಷ್ಟು ಜನ ಒಬ್ಬೊಬ್ಬರು ಸುರ್ಸಿ ಮಾಡ್ತೀವಿ ಸಿನಿಮಾ ಅನ್ನೋದು ಗ್ರೇಟ್ ಆಡೋದು ವೆರಿ ಕ್ರಿಯೇಟಿವ್ ಮೇಡಮ್ ಸಿಕ್ಕಾಬಡೆ ಕೆಲಸ ಮಾಡ್ತೀವಿ ನಾವೆಲ್ಲ ಹಾಗಾಗಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಆಗಬಾರ್ದು ಇಟ್ಸ್ ಅ ಗ್ರೇಟ್ ಫೀಲ್ಡ್ ಇಟ್ಸ್ ಅನ್ ಅಮೇಸಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಅನುಮಾನ ಪಡಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದರೆ ಅದಕ್ಕೆ ಏನು ಬೇಕಾರ್ ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ನಟಿರಿ ಯೂ ಥರ ಅಂತ ಜನ್ರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ಬಿಕಾಸ್ ತುಂಬ ಕಷ್ಟಪಡಿದೀವಿ ಮೂವತ್ತು ಮೂವತ್ತೈದು ವರ್ಷ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿದ್ವಿ ನಾವು ಅದಕ್ಕೆಲ್ಲೂ ಧಕ್ಕೆ ಬರಬಾರ್ದು ಅಷ್ಟೇ ಹಾಗಾಗಿ ಹನ್ನೇ ಆಗಿದೆ ಅಂದರೆ ಅವ್ರಿಗೆ ನ್ಯಾಯ ಸಿಗಲಿ ಅದ್ರ ಡೌಟೇ ಇಲ್ಲ ಆ್ಯಂಡ್ ಈ ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂಥ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಅದು ಮುಂದುವರಿಬೇಕು ಡೆಫಿನೆಟ್ ಆಗಿ ಸಮಾನತೆ ಸಿಗಲೇಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ ಮಾತ್ರ ನಮ್ಮ ಸಮಾಜದಲ್ಲಿ ಇರ್ತಾರೆ ಸರ್ ನಿಮ್ಮ ಮನೇಲಿ ಇರ್ತಾರೆ ಪಕ್ಕದ ಮನೇಲಿ ಇರ್ತಾರೆ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ಬೇ ಇಲ್ಲ ಅದು ಸಿನಿಮಾಗೆ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕಬೇಡಿ ಅದು ಎಲ್ಲಿ ಈ ಥರ ಆದರು ಅಂದ್ರೆ ಕಿರುಕುಳ ಅಂತ ಅದು ಗಂಡು ಹೆಣ್ಣಿನ ಮಧ್ಯೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಾಸ್ಮೆಂಟ್ ಅದು ಅದು ಲೈಂಗಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಹರಾಸ್ ಮಾಡ್ತಿದ್ದಾರೆ ಸೆಕ್ಶುಯಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಸ್ವಇಚ್ಛೆಯಿಂದ ಒಂದು ಸಂಬಂಧ ಯಾರಿಗೆ ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಫೋರ್ಸ್ ಬಗ್ಗೆ ಅದು ಖಂಡಿತ ತಪ್ಪು ಅದು ಎಲ್ಲಿ ನಡೆದ್ರೂ ತಪ್ಪು ಅದು ಪಕ್ಕದ ಮಳೆ ನಡೆದ್ರು ನಡೆದ್ರೂ ತಪ್ಪು ನಮ್ಮ ಬೀದಿಯಲ್ಲಿ ನಡೆದ್ರೂ ತಪ್ಪು ಸಮಾಜದಲ್ಲಿ ನಡೆದ್ರು ಸಿನಿಮಾ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ಪ್ಲೀಸ್ ಡೋಂಟ್ ಆ ಸಿನಿಮಾ ಆಗಿರುವಂಥ ಅದ್ಭುತವಾದಂಥ ಒಂದು ಹಾಲೋ ಇದೆ ರೀ ತುಂಬ ಕಷ್ಟಪಡ್ತೀವಿ ಸರ್ ನಾವೆಲ್ಲ ಅದರ ಇಮೇಜ್ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ